Blackie.
ಈಗ ಅವ್ರು ಈಚ ಕಡೆ ಬಂದ್ಗಂದಾರ ಅಂದ್ರೆ ಟೆನ್ಷನ್ ಐತೆ ಅದಕ್ಕೆ ಬರೋದಿಲ್ಲ ಅದು. ಅದಕ್ಕೇನೋ ಮೋಸಿ ಮೇಲೆ ಗುಳ್ಳೆ ಆಗ್ತಾವ. ಬ್ಲಾಕಿ, ಏಯ್ ಬಾ ಬಾ.
Aunty. Bhima. Bhima. ಏ ಭೀಮಾ. ಬ್ಲಾಕಿ ಕುಂತ ಅವ್ರು ನೋಡ್ತಾ.
ಬ್ಲಾಕಿ ಕುಂತ, ನಮ್ಮ ಖುಷಿ ಊರಿಗೆ ಹೊಂಟ. ಚಾ ಉಕ್ತು ನೋಡಲ್ಲ. ಹೇ ನೀನು ಏನಾದ್ರು ಮಾಡೋ ದಗದ ಈಗ ಹೇಳುತ್ತ ತೆಗಿ ತೆಗಿ ಹೇಳುತ್ತೇನ ಅದ್ರಾಗ ಏನು ಹೋಯ್ತು?
ಇವತ್ತಿನ ಲಾಗ, ಇವತ್ತಿನ ರುಟೀನ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನೀಗಿಲ್ಲೇ ನಮ್ಮ ಗೌರಿನ ಪೂಜೆ ಮಾಡಾಕತ್ತೇನಲ್ಲ, ಪ್ರತಿದಿನವೂ ನಾವು ನಮ್ಮ ಗೌರಿನ ಪೂಜೆ ಮಾಡ್ತೇವೆ. ಹಿಂದ್ಗಡೆ ನನಗೆ ನನ್ನ ಸಬ್ಸ್ಕ್ರೈಬರ್ ಒಬ್ರು ಪುಟಾಣಿ, ಸಕ್ರೆ ಮತ್ತು ಏನೇನೋ ಯಾವುದೋ ಒಂದು ವಾರ ಹೇಳಿದ್ರು, ತಿನ್ನಿಸ್ರಿ ಮಕ್ಳು ಅಕ್ಕಾವ ನಿಮ್ಗೆ ಅಂಥೇಳಿ. ನಾನು ಅದನ್ನು ಕರೆ ಹೇಳ್ಬೇಕಂದ್ರೆ ನಾನು ಅದನ್ನು ಫಾಲೋ ಮಾಡಿಲ್ಲ. ಯಾಕಂದ್ರೆ ಪ್ರತಿದಿನಾನು ನಾವು ಮನ್ಯಾಗ ಪೂಜೆ ಮಾಡ್ತೇವಲ್ಲ, ಪೂಜೆ ಮಾಡೋ ಟೈಮಲ್ಲಿ ಗೋಮಾತೆಯ ಪೂಜೆ ಮಾಡೇ ಮಾಡ್ತೇವೆ. ನಮ್ಮ ಪಪ್ಪಿ ನೋಡ್ರಿ ಆರಾಮ್ಸೆ ಮಲ್ಕೊಂಡೈತಿ, ಅದಕ್ಕೆ ಯಾವುದೋ ಚಿಂತೆನೂ ಇಲ್ಲ, ಏನೂ ಇಲ್ಲ.
ಬೇಕಾ ಬೇಕಾ ಬೇಕಾ?
ಹಾಂ ಹ್ಞೂ.
ನೀವು ಕರಿಬೇಕಂತ ಹಂಗ ಇಟ್ಟಿರಿ. ಉಪ್ಪು ಖಾರ ಬೇಕಾದ್ರೆ ಹಾಕೊಳ್ರಿ, ನಾವು ಬೇಕಾದಷ್ಟು ಹಾಕೊಳ್ರಿ.
ಹೆಂಗ್ ಮಾಡ್ರಿ ಹೇಳ್ರಿ ಹಾಕತ್ತ.
ಹಿಂಗ ಹೆಚ್ಚಿ.
ಆ ಸ್ಟೀಲಿನ ಡಬ್ಬ್ಯಾಗ ಆ ಸ್ಟೀಲಿನ ಡಬ್ಬ್ಯಾಗ ಅದಾವಲ್ಲ ಫಿಲ್ಟರ್ ನೀರು.
ಬೇಡ್ರಿ, ನಮಗೇನು ಬೇಡ್ರಿ. ಏ ಹಾಕಿ. ಹ್ಞೂ.
ಓಯ್.
ಎಂತ ಬೇಡ ಬೇಡ, ನಾ ಹೇಳ್ತೇನೆ ರೆಸಿಪಿ. ಇದು ಹಲಸಿನಕಾಯಿ ಇದಲ್ಲ, ಹಲಸಿನಕಾಯಿ ಸೊಳೆ ಉದ್ದುದ್ದಕ್ಕೆ ಹೆಚ್ಕೋಬೇಕು.
ಹಣ್ಣಿಗೆ ಹಾಕ್ರಿ ಹಣ್ಣು.
ಕಾಯಿನ ರೀ?
ಹಾಂ, ಕಾಯಿ ರಾ ಫ್ರೂಟ್ ಇರ್ತದಲ್ರಿ, ಅದು ಉದ್ದುದ್ದಕ್ಕೆ ಹೆಚ್ಕೊಂಡು ಎಣ್ಣೆಲಿ ಫ್ರೈ ಮಾಡಿದ್ರೆ ಆತು.
ತಗೊಂಡ್.
ಎಲ್ಲ ಖಾರ ಉಪ್ಪು
ಹಾ.
ಹಾಕ್ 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 ಹಾಕ್.
ಹಾಕೊಂಡು.
ಎಣ್ಣೆ.
ಓ, ಎಣ್ಣೆ ಫ್ರೈ ಮಾಡಿ ತೊಗೊಂಬಂದಿರಿ ನೀವು?
ಏ, ಹಾಕ್ ಹಾಕ. ಆ ಸ್ಟೀಲಿನ ಡಬ್ಬ್ಯಾಗ ನೀರ್ ಅದಾವಲ್ಲ.
ಎದ್ರೊಳಗ ಹಾಕ್ಬೇಕಲ್ಲ, ಸೈಡ್ ಇಟ್ಕೊಂಡ್ ತಿಂತಾರೆ, ಮೆತ್ತಗ ಹಾಕವ.
ಮತ್ ನೀ ಹಾಕಕ್ ನೀ ಸೈಡ್ ಹಾಕ್ಬೇಕು.
ಹ್ಞೂ, ಹಂಗ ತಗೋರಿ, ಪಟ್ಟನ ಆಗಲ್ಲ.
ನೀನು ಇಷ್ಟು ಮಿಕ್ಸ್ ಮಾಡಿಯಲ್ಲ ಎಲ್ಲಾನು
ಒಂದ್ ಸ್ವಲ್ಪ ಕೆಳಗೆ ಮ್ಯಾಗ ಮಾಡ್ತೈತಿ ಉಪ್ಪು ಉಪ್ಪು ಖಾರ ಉಪ್ಪು.
ಇಲ್ಲ, ಚಲೋ ರೀ.
ನಂಗೆ ಬೇಡ್ರಿ, ಬೇಡ ಬೇಡ ಬೇಡ. ಸುಮ್ಮನೆ ನಾನು ಮನ್ಯಾಗ ತಿನ್ನಂಗಿಲ್ಲ, ಏನಿಲ್ಲ. ತಿನ್ನಲ್ಲ ರೀ ನಾ, ಮಾಡಿ ಮಾಡಿಲ್ಲ ಗರಿ ಗರಿ ಆಗಿಲ್ಲನ್ರಿ.
ಹಂಗೆ ಕಟ್ ಮಾಡಿ ಒಣಗಿಸಿ.
ಉಪ್ಪು ಖಾರ ಬೇಕಾದ್ರೆ ಇನ್ನೂ ಹಾಕಲ್ರಿ.
ಇಲ್ಲ, ಚಲೋ ಆಗೈತಿ. ಒಣಗಿಸಿ ಫ್ರೈ ಮಾಡೋದು,
ಹಾ
ಇಲ್ರಿ, ಹಸ್ಯದ.
ಡೈರೆಕ್ಟ್ ಫ್ರೈ ಮಾಡೋದು? ಹೌದಾ?
ಹಾ, ಡೈರೆಕ್ಟ್ ಆಗಿ ಫ್ರೈ ಮಾಡು.
ಒಟ್ಟ ಕಾಯಿ, ಹಣ್ಣೇನಲ್ಲ.
ಹಾ, ಕಾಯಿ.
ಹ್ಞೂ, ಒಂದೇ ಒಂದು ಹಂತಕ್ಕೆ ಆಗಿರ್ತದ ಅದು.
ಈಗ ರೆಡ್ ರೆಡ್ ಆಗಿ ಬರ್ಬೇಕು. ರೆಡ್ ಆಗಿ ಬಂದಾದ್ಮೇಲೆ ಅದಕ್ಕೆ ಉಪ್ಪು ಖಾರ ಹಾಕಿ.
ಮಸ್ತ್ ಅದಾವ್ರಿ.
400 ರೂಪಾಯಿ ಕೆಜಿ ರೀ ಮಾರ್ಕೆಟ್ ಒಳಗೆ.
ಹೌದಾ?
ಹ್ಞೂ, ಮಾರ್ಕೆಟ್ ಒಳಗೆ ರೇಟ್ ರೀ. 25 ಹಪ್ಳಕ್ಕೆ ರೀ.
ಎಷ್ಟು ದಿನ ಇಟ್ಕೋಬೋದು ಇನ್ನು?
100 ರೂಪಾಯಿ ರೀ. 6 ತಿಂಗಳು 3 ತಿಂಗಳು ಇಟ್ಕೊಂಡು ತಿನ್ಬೋದು.
ಹೌದಾ?
ನಾವೆಲ್ಲ ಹಿಂಗೆ ಇದು ನೀವು ಹಪ್ಪಳ ಸಲಿಗೆ ಹೆಂಗೆ ಮುಚ್ಚಿಟ್ಕೊಂಡಿರಲ್ಲ, ಹಂಗೆ ಇದನ್ನ ಮಾಡಿ ಮುಚ್ಚಿಟ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದೇ ಎಣ್ಣೆ ಮಾತ್ರ ಪ್ಯೂರ್ ಇರ್ಬೇಕಾಗ್ತೈತಿ, ಇಲ್ಲ ವಾಸನೆ ವಾಸನೆ ಆಗ್ಬಿಡ್ತೈತೆ ಅದು.
ಹ್ಞೂ ಫ್ರೈ ಮಾಡಕ್ಕ.
ಹಾಂ, ಎಣ್ಣೆ ಮಾತ್ರ ಪ್ಯೂರ್ ಎಣ್ಣೆ ಆಗಿರ್ಬೇಕು.
ಮಸ್ತ್ ರುಚಿ ಆಗ್ಯಾವ್ರಿ.
ಇದಕ್ಕೆ ಇನ್ನೂ ಬೇಕಾದ್ರೆ ನೀವು ಉಪ್ಪು ಖಾರ ಹಾಕೊಳ್ರಿ.
ಇದಕ್ಕೇನೋ ಹಾಕಿ.
ಅನ್ನಕ್ಕೆ ಬೈ ಇದು ಇಲ್ಲ.
ಉಪ್ಪು ಹಾಕ್ಯಾರ, ಉಪ್ಪು ಖಾರ ಪುಡಿ ಹಾಕ್ಯಾರ.
ಇದಕ್ಕೆ ಏನು ಹಾಕಿರಂಗಿಲ್ಲನ್ರಿ ಈಗ?
ಏನಿಲ್ರಿ, ಉಪ್ಪು ಹಾಕಿ ಉಪ್ಪು ಖಾರಾಗ ಹಾಕ್ಯಾವ್ರಿ,
ಉಪ್ಪು ಹಾಕ್ಯಾರ.
ಹ್ಮ್.
ಕೆಳಗೆ ಇಳ್ದಾವ. ಹಿಂಗೆ ಮಾಡ್ಬೇಕಾಗಿತ್ತು.
ಹ್ಞೂ, ಅವ್ರೆಲ್ಲ ಉಪ್ಪು ಆಗಿಲ್ಲ ಅಂದ್ರೆ ಉಪ್ಪು ಆಗಿಲ್ಲ ಅಂತ ಹೇಳ್ತಾರ, ಸಪ್ಪಿದ್ರೆ ಚಲೋ ಆಗ್ಯಾವ ಅಂತ ಹೇಳ್ತಾರ.
ಬೇಡ್ರಿ.
ಉಲ್ಟಾ ಅವ್ರ ಏನಿದ್ರು.
ಬರೀ ಇಂಥದೆಯಾ.
ಖುಷಿ.
ಆ ಸ್ಟೀಲಿನ ಡಬ್ಬ್ಯಾಗ ನೀರು ಈ ಬಾಟ್ಲ್ಯಾಗ ಹಾಕಿ ಇಟ್ಬಿಡು ಫ್ರಿಜ್ನಾಗ, ಫಿಲ್ಟರ್ ನೀರು.
ಯಾರಿಗವ?
ಯಾರಿಗಾರ ಆಗಲಿ, ನಾವಾರ ಕುಡಿತೀವಲ್ಲ, ಚಲೋ ಹಾಕಿ ನಾನು.
ನೀ ಕುಡಿಪ. ಅಯ್ಯೋ ಅಯ್ಯೋ, ರೊಕ್ಕ ಕೊಡ್ತಾನ ಮತ್ತೆ ಅವನೇನು ಮಾಡೋದು? ನಾನು ಕುಡಿಯಂಗಿಲ್ಲ.
ಅದಕ್ಕೆ ಅದ್ರೊಳಗೆ ಹಾಕಿಡು ಅಂತ ಹೇಳಿ. ಮತ್ತು ಮುಂದಿನ ಸಲ ಖುಷಿಯಾರು ಬಂದಾಗ ಬರ್ತಾವ.
ಬೇಡ್ರಿ.
ಹಾಕೋರಿ ಮತ್ತೆ.
ಅಲ್ಲಿ ತನಕ ಹಂಗೆ ಇಟ್ಕೊಂಡಿದ್ದೆ.
ನೀ ತಿನ್ನವ ಸುದ್ದಿ ಆಮೇಲೆ.
ಹ್ಮ್ ಹ್ಮ್.
ರೇಖಾ ಮತ್ತು ಖುಷಿ ಊರಿಗೆ ಹೊಂಟ್ರ. ಯಾರಾದರೂ ಹಿಂಗೆ ಮನೆಗೆ ಬಂದು ಅವ್ರು ಹೊಂಟ್ರಂದ್ರೆ ಬೇಜಾರು ಆಕ್ಕೇತಿ. ಯಾಕಂದ್ರೆ ನಮ್ಮ ಜೊತೆ ಟೈಮ್ ಕಳ್ದಿರ್ತಾರೆ, ಏನೋ ಸ್ಪೆಷಲ್ ಒಂದು ಮೆಮೊರಿ ಅಂತ ಅನಿಸ್ತೈತಿ. ನಾನೀಗ ರೇಖಾ ಅವ್ರಿಗೆ ಅರ್ಶಿನ ಕುಂಕುಮ ಹಚ್ಚಾಕತ್ತೇನಿ.
ಫಸ್ಟ್ ಟೈಮ ಮನೆಗೆ ಯಾರೋ ಬರಲಿ, ನಮ್ಮ ಕೈಲಾದಂಥ ಉಡುಗೊರೆನ ಕೊಡುವಂಥ ಸಂಪ್ರದಾಯ ಪ್ರತಿಯೊಂದು ಕಡೆಯೂ ಇರ್ತೈತಿ. ಅರ್ಶಿನ ಕುಂಕುಮ ಹಚ್ಚಿ, ನಾನು ಅರ್ಶಿನ ಕುಂಕುಮ ಹಚ್ದಿಂದ ಏನಂತಂದ್ರೆ ಶಾಪಿಂಗ್ ಅಂತ ಏನು ಮಾಡಿರ್ಕಿಲ್ಲ ಅವ್ರಿಗೆ ಅಂತ ಸ್ಪೆಷಲ್ಲಾಗಿ. ಸೀರೆ ಮತ್ತು ಜಂಪರ ಕೊಡಾಕತ್ ನಾನು ರೇಖಾ ಅವ್ರಿಗೆ. ಬ್ಯಾಡಂತಂತಂದರು. ಇಲ್ಲ, ನಾವು ನಿಮ್ಮನ್ನು ನೋಡಾಕ ಅಂಥೇಳಿ ಬಂದೇವಿ ಇಲ್ಲಿ, ನಾವು ಸ್ವಲ್ಪ ಟೈಮ್ ಕಳ್ಯಾಕ ಅಂಥೇಳಿ. ಹಂಗಂತೇಳಿ ನಮ್ಗೆ ಇದು ಯಾವುದು ಬ್ಯಾಡ ಅಂತಂದು ಜಂಪರ್ ಅಷ್ಟೇ ತೊಗೊಂಡ್ರು ಅವ್ರ ಪಾಪ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಉತ್ತರ ಕರ್ನಾಟಕ ಸೀರೆ ಅಂತಂದ್ರೆ ಅವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ನಾನು ನೀವು ಅಲ್ಲಿ ಹೋದಿಂದನ ನಿಮ್ಗೆ ಇಷ್ಟ ಆಗುವಂಥ ನಾನು ಶಾಪ್ ಗತಿ ಹೋಗ್ತೇನಲ್ಲ, ಹೋದಾಗ ನಿಮ್ಗೆ ಇಷ್ಟ ಆಗಿರೋವಂಥ ಸೀರೆನ ಕಳಿಸ್ತೇನೆ ಕಳಿಸ್ತೇನೆ ಅಂತೇಳಿ ಅಂತಂದೆ. ಅಯ್ಯೋ, ನೀವೇನು ರೊಕ್ಕ ಕೊಡೋದು ಬೇಡ, ನಾನೇ ರೊಕ್ಕ ಕೊಡ್ತೇನೆ ಅಂತೇಳಿ ಅಂತಂದ್ರೆ. ಮತ್ತು ಈ ಕಟ್ಟ ಖುಷಿಗೂ ನಾನು ಹೇಳಿದ್ನಿಲ್ಲ, ಶಾಪಿಂಗ್ ಅಂತ ಎಲ್ಲಿ ಹೋಗಿರ್ಕಿಲ್ಲ, ಖುಷಿ ಡ್ರೆಸ್ ತಗೋ ಅಂತೇಳಿ ನಮ್ಮ
ಬಾಯ್ ಹೇಳ ಪುಟ, ಬಾಯ್ ಬಾಯ್.
ಬಾಯ್ ಬಾಯ್, ಮತ್ತೊಂದ್ ಸರಿ ಬರ್ತೀವಿ, ಇವರು ಬರ್ತಾರ ನಮ್ಮ ಮನೆಗೆ.
ಕೈಲಾದಷ್ಟು ನಾವು ಇದನ್ನು ಮಾಡಿದ್ವಿ. ಈಗ ಇಲ್ಲೇ ಊರಿಗೆ ಹೊಂಟ್ರು ನೋಡ್ರಿ ಅವರು.
ಬರ್ಲೇಬೇಕು ನೀವು, ಮಳೆಗಾಲ ಇದು ಆಗ್ತೈತಿ ಅಂತ.
ಟ್ರೈ ಮಾಡ್ತೇವ್ರಿ. ಪಾಪನ್ ಕರ್ಕೊಂಡ್ ಬರೋದಾದ್ರ ಬರ್ತೇವಿ.
ಪಾಪುನು ಕರ್ಕೊಬರ್ರಿ, ನಮ್ಮ ಮನ್ಯಾಗ ಐತಲ್ರಿ ಪಾಪು, ಅದನ್ನ ಕರ್ಕೊಂಡ್ ಹೋಗಂತ್ರಿ.
ಮುಂದ್ ಕುಂದಿರ್ತೀನ ಖುಷಿ?
ನೀ ಮುಂದ್ ಕೂತ ನಾನು ಅಂತೀನಿ.
ಹ್ಯಾಪಿ ಅವಳಿಗೆ.
ಬಾ ನೀ ಈಚೆ ಕಡೆ.
ಖುಷಿನ ರೇಖಾ ಅವ್ರನ್ನ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಜಲ್ದಿ ಸಿಕ್ಕರೆ ಹತ್ತಿಸ್ ಬರ್ತೇವಿ, ಇಲ್ಲಾಂದ್ರೆ ಬಸ್ ಸ್ಟ್ಯಾಂಡಲ್ಲಿ
ಬಿಟ್ಟು ಬರ್ರಿ.
ಕೀಲಿ ಹಾಕಿದಿಲ್ಲ?
ಬಿಟ್ಟು ಬರ್ತೇವೆ. ಹಾಂ, ಹಾಕೀವಿ, ಹಾಕೇನಿ. ಜಲ್ದಿನ ಹೊಂಟಾರ. ಟೈಮ್ ಎಷ್ಟಾತ್ರಿ? ನೀವು ವಾಚ್ ಹಾಕೊಂಡಿಲ್ಲ?
ವಾಚ್ ಹಾಕ್ಲಿಲ್ಲ ರೀ.
ಟೈಮ್ 8, 9 ಗಂಟೆ ಆಯ್ತು.
ಖುಷಿ, ನಿಂದು ವಾಚ್ ತಗೊಂಡಿ? 9 ಗಂಟೆ ಆಯ್ತಾ?
ವಾಚ್ ಹಾಕೊಂಡ್ರೆ ಅದು ರಶ್ ಇರ್ತೈತಲ್ಲ.
ಲಾಂಗ್ ಜರ್ನಿ ಆಕೈತಲ್ಲ, ಹಂಗಾಗಿ ಬಸ್ ಒಂದು ಗೊತ್ತಲ್ರಿ, ಸಿಕ್ಕಾಪಟ್ಟೆ ಗದ್ದಲ ಇರ್ತಾವ. ಅದ್ರ ಸಲುವಾಗಿನ ಜಲ್ದಿನ ಹೊಂಟಾರ. ಮತ್ತು ನಮ್ಮ ಮನೆಯವ್ರು ಒಂದು ಇರಂಗಿಲ್ಲ, ಅವ್ರದ್ದೊಂದು ಬೇರೆ ಕೆಲಸ ಐತಿ. ನಾವು
ಇಲ್ಲ ಅಂದಿದ್ರೆ ಲೇಟಾಗೆ ಬಿಟ್ಕೊಡ್ತೀನಿ ಅಂದಿದ್ರು ಅವ್ರ ಪಾಪ.
ಹೊತ್ತು ಹೊರಗೆ ಹಾಕ್ದಂಗೆ ಆತ.
ಮತ್ತೆ
ಕೈ ತೆಗಿ,
ಈಗ
ನಮಗೂ ಲೇಟ್ ಆಗ್ತೈತಲ್ರಿ.
ಕೈ ತೆಗಿ.
ತೆಗ್ದೇನಿ.
ಹೊತ್ತು ಹೊರಗೆ ಹಾಕಿದಂಗ ಆಕೈತ್ರಿ, ಅದಕ್ಕೆ ನಾನು ಬೇಜಾರಾಗತೈತಿ.
ಓ ಹಂಗೇನಿಲ್ಲಪ್ಪ, ಈಗ ನಾವು ಬೇಗ ಹೋದ್ರೆ ಬೇಗ ಹೋಗಿ ಮುಟ್ಕೊಳ್ಬೋದು ಅಂತ ಅಷ್ಟೆ.
ಅಂದ್ರೆ ಇನ್ನೊಂದು ತಾಸು 2 ತಾಸು ಇರ್ತಿದ್ರಿ ಆರಾಮ್ಸೆ.
ಇಲ್ರಿ, ಆರಾಮ್ ಹೊತ್ತು, ಆರಾಮ್ ಹೊತ್ತು 12 ಗಂಟೆಗೂ ಹಚ್ಚಿದ್ರು ರೀ, ಆರಾಮ್ ಹೋಕ್ಕಿರಿ. 2-3 ಗಂಟೆ ಆದ್ರೆ ಇಲ್ಲಿ ಹೋಕ್ಕಿರಿ, ಆ ಕಡೆನೂ ಒಂದು ತಾಸು ಗುದ್ದಾಡ.
ಹಾ, ಮತ್ತ 1.5 ತಾಸು ಜರ್ನಿ.
ಬಟ್ಗುರ್ಕಿ ಬಸ್ ಸ್ಟ್ಯಾಂಡ್ ಬಂದೀವಿ ನೋಡ್ರಿ ನಾವು. ಬಸ್ ಬರೋವರೆಗೂ ಅಂತೇಳಿ ವೇಟ್ ಮಾಡಕತ್ತೇವಿ. ಅವೇನ್ ಬರೋ ಸೂಚನೆ ಏನು ಕಾಣಿಸವಲ್ಲು. ಎಲ್ಲಾ ಬಸ್ಗಳನ್ನು ಫುಲ್ ತುಂಬ್ಕೊಂಡ ಬರಾಕತ್ತಾವಂತ. ಹುಬ್ಬಳ್ಳಿ ಹೋಗ್ಬೇಕಲ್ಲ, ಅದೊಂದು ಸೀಟ್ ಸಿಕ್ಕ್ರೆ ಚಲೋ. ಸೀಟ್ ಸಿಗ್ಲಿಲ್ಲ ಅಂದ್ರ ನಿಂತ್ಕೊಂಡ ಹೋಗೋದ್ ಪರಿಸ್ಥಿತಿ.
ಇಲ್ಲೇ ನಿಂತ್ಕೊಂಡಿದೀವಿ, ಮತ್ತೆ ಅಲ್ಲಿ ನಿಂತ್ಕೊಳ್ಳೋದು.
ಹೋಯ್ ಬರ್ರಿ ಹಂಗಾರ.
ಬಾಯ್.
ನಮಗ್ ಹಳಾಳಿ ಆತ್ ನೋಡ್ರಿ.
ಹಾಂ, ನಾನು ಫೋನ್ ಮಾಡ್ತೇನೆ. ಇಲ್ಲಿ ಬಸ್ ಹತ್ತಿ ಕೊಳ್ಳೇನು ಫೋನ್ ಮಾಡ್ರಿ, ನಾನು ಫೋನ್ ಮಾಡ್ತೇನೆ. ಹಾಂ, ಹುಷಾರು. ಹ್ಞೂ, ಬಾಯ್.
ಅದಕ್ಕೆ ಆಗ ದಡಗ್ನಿ ಅಂತಂದ್ರೆ ಸದ್ದಾಗಿದ್ರ ಅಂದ್ರ.
I ಕನಸು ಬಿದ್ದಿರ್ತೈತೆ ನಮ್ಮದು, ನಮಗೇನು ಗೊತ್ತು.
ಕನಸು ಬೀಳಿ, ನಿಮ್ಗೆ ಅದೊಂದು ರೂಢಿ ಐತಿ, ಎಲ್ಲೇ ಹೋಗ್ಬೇಕಾದ್ರೆ.
ಕುಂತ್ರ ಸೀಟ್ ಸಿಗ್ತಾ.
ಹೋಯ್ ಬರ್ರಿ. ಈಗ ಒಂದು ಬಸ್ ಹೋದ.
ಮನೆಗೆ ಯಾರಾದರೂ ಬಂದು ಹೋದ್ರಂದ್ರೆ ಮನೆ ಬನ ಬನ ಅಂತ ಅನಿಸ್ತೈತಿ. ಸಿಕ್ಕಾಪಟ್ಟೆ ಬೇಜಾರು ಬೇಜಾರು ಅಂತ ಅನಿಸ್ತೈತಿ ನೋಡ್ರಿ. ಬಸ್ ಹತ್ತಿಸಿ ಬರೋಕೆ ಆಗಲಿಲ್ಲ, ಯಾಕಂದ್ರೆ ಬಸ್ಸಿಗೋಸ್ಕರ ವೇಟ್ ಮಾಡಿದ್ದೀವಿ ನಾವೆಲ್ಲ. ಬಸ್ ಲಗುನ ಬರಲಿಲ್ಲ. ನಮ್ಮ ಮನೆಯವ್ರು ಅಲ್ಲೇ ಹೋದ್ರೆ, ಅವ್ರದ್ದು ಅರ್ಜೆಂಟ್ ಕೆಲಸ ಐತಿ, ಹಾಗಾಗಿ ಹೋದ್ರೆ. ಇಲ್ಲಿ ಗಾಡಿದೊಂದು ಅನುಕೂಲ ಇಲ್ಲಲ್ಲ, ನನಗೂ ಏನು ಬೈಕ್ ಹೊಡ್ಯಕ್ಕೆ ಬರಂಗಿಲ್ಲ, ಏನೂ ಇಲ್ಲ. ಹೊಡ್ಯಕ್ಕೆ ಬಂದಿದ್ದಾರೆ ಆರಾಮ್ಸೆ. ನಾನು ಲೇಟಾಗಿ ಕರ್ಕೊಂಡು ಹೋಗಿ ಬಸ್ ಹತ್ತಿಸಿ ಬರ್ಬೋದಿತ್ತು. ಅದಕ್ಕೆ ನನ್ನ ಫ್ರೆಂಡ್ಸ್ ಅಂತಾರೆ, ಸ್ಕೂಟಿ ಕಲ್ಕೊ ಕಲ್ಕೊ ಅಂತೇಳಿ. ಇರ್ಲಿ ಬಿಡ್ರಿ, ಮುಂದೊಂದು ದಿನ ಕಲ್ತ್ಕೊಂಡ್ರೆ ಆಯ್ತು, ಇಲ್ಲಾಂದ್ರೆ ಇಲ್ಲ, ಅಷ್ಟು ಸಿಂಪಲ್. ಸದ್ಯಕ್ಕೆ ಈಗ ಕಸ ಬಾಂಡೆ ಎಲ್ಲ ಕೆಲಸ ಮಾಡ್ಕೋಬೇಕು. ಕಸ ಬಾಂಡೆ ಅಲ್ಲ, ಬಾಂಡೆ ಒಗ್ಯಾಣ. ನಮ್ಮ ಗೌರಿ ನೀರು ಕುಡಿಸೋದು, ಮೇವು ಹಾಕೋದು. ಯಪ್ಪ, ಬಿಸಿಲು ನೋಡಿ ಎಷ್ಟು ಸಿಕ್ಕಾಪಟ್ಟೆ ಬಿಸಿಲೈತಿ. ಫ್ರೆಂಡ್ಸ್, ರೇಖಾ ಅವ್ರ ಬಗ್ಗೆ ಭಾಳಷ್ಟು ಜನ ಕೇಳಾಕತ್ತಿದ್ರಿ, ಯಾರವರು ಏನಾಗ್ಬೇಕಂತೇಳಿ. ಆ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತೀರಿ ಅಥವಾ ವಿಡಿಯೋನ ನೋಡದೇ ಇರ್ತೀರಿ. ಹಾಗಾಗಿ ನಾನು ಹಿಂದಿನ ಲಾಗಲ್ಲಿ ಹೇಳೇನಿ, ಅವರು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ವಿತ್ ಅ ಫ್ರೆಂಡ್. ನಮ್ಗೆ ಒಬ್ಬರು ಒಳ್ಳೆ ವ್ಯಕ್ತಿ ಪರಿಚಯ ಆಗ್ಬೇಕಂತಂದ್ರೆ ಎಲ್ಲಾದರೂ ಹೆಂಗಾದರೂ ಪರಿಚಯ ಆಕ್ಕಾರ. ಇನ್ನೊಂದು ಏನಂತಂದ್ರೆ, ನಮ್ಮಲ್ಲಿ ಒಳ್ಳೆತನ ಇತ್ತಂದ್ರೆ ನಮ್ಗೆ ಒಳ್ಳೆ ವ್ಯಕ್ತಿಗಳನ್ನ ಪರಿಚಯ ಆಕ್ಕಾರ. ಅದು ನಾನು ಕಂಡ್ಕೊಂಡಿರೋದು. ಇಲ್ಲಿ ನಮ್ಮ ಮಾವಿನ ಗಿಡದಾಗ ಮಾವಿನಕಾಯಿ ತೋರ್ಸಕತ್ತೀನಿ. ಮಾವಿನಕಾಯಿ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಇಯರ್ ನಾನು ಕಳಿಸ್ತೇನೆ, ಈ ವರ್ಷ ಅಂತೂ ಇಲ್ಲ. ಇವು ಹೆಂಗಂತಂದ್ರೆ ಮೊದಲು ಆಗಿದ್ದು ಒಂದು ನಾಲ್ಕೈದು ಹಣ್ಣು ಅದು ಈಗ ಆಗ್ಯಾವಲ್ಲ, ಅವು ಇನ್ನೂ ಯಾಕೆ ಜಲ್ದಿನ ಇದಾಗೋಲ್ಲವ. ನಾವು ಹಣ್ಣಿಗೆ ಇಡ್ಬೇಕಂತಂದ್ರೆ ಅವು ಬಲಿಬೇಕು, ಕಾಯಿ ಬಲ್ತ್ರೆ ಹಣ್ಣಿಗೆ ಇಡೋಕೆ ಆಕ್ಕೈತಿ. ಇಲ್ಲೇ ಇನ್ನೊಂದು ಏನಂತಂದ್ರೆ ಅವು ಇನಿಚಿ ಅದಾವಪ್ಪ, ಒಂದು ಎರಡು ಇನಿಚಿ ಅದಾವು. ಅವು ಫುಲ್ಲು ತಿನ್ನಾಕತ್ಬಿಟ್ಟವು. ನಾವು ಸುಮ್ಮನೆ ಆಗ್ಬಿಟ್ಟವಿ, ಯಾಕಂದ್ರೆ ಅವಕ್ಕೂ ಏನೂ ಇಲ್ಲಲ್ಲ ಈಗ ಅಂಥೇಳಿ. ಕೆಲವೊಂದು ಸಲ ಏನು ಮಾಡೋಕ್ಕಾಗಂಗಿಲ್ಲ, ನಮಗೆ ನಾವು ತಿನ್ಬೇಕಂತ ಅಂದ್ಕೊಂಡಾಗ ಇನ್ನು ಪ್ರಾಣಿ ಪಕ್ಷಿಗಳ ಬಾಯಿಗೆ ಹೋಗ್ತಿರ್ತಾವೆ. ಒಂದೊಂದು ಅನ್ನದ ಅಗಳಿನ ಮ್ಯಾಗ ಅವ್ರವ್ರದ್ದು ತಿನ್ನೋರ ಹೆಸರು ಬರ್ದಿರ್ತೈತೆ ಅಂತ ಹೇಳ್ತಾರಲ್ಲ, ಅದು ಖರೇನ. ನಮ್ಮ ಮಾವಿನಕಾಯಿ ಹೆಸ್ರು, ಮಾವಿನಕಾಯಿ ಮ್ಯಾಗ ಇಣಚಿ ಹೆಸರು. ಇಣಿಚಿ ಅಂತಂದ್ರೆ ಅಳಿಲು ಅಂತೀರಲ್ಲ ನೀವು, ನಾವು ಅವಕ್ಕೆ ಇಣ್ಚಿ ಅಂತೀವಿ. ಅವನ್ನ ಅದರ ಹೆಸರು ಬರ್ದೈತಿ, ಹಾಗಾಗಿ ಅವು ತಿಂತಾವೆ.
ಇನ್ನೊಂದು ಏನಂತಂದ್ರೆ ನನ್ನ ಲೈಫಲ್ಲಿ ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ, ಅವರು ಒಳ್ಳೆಯವ್ರು ಇದ್ರಂದ್ರೆ ಪರ್ಮನೆಂಟ್ ನನ್ನ ಜೊತೆ ಲೈಫ್ ಲಾಂಗ್ ನನ್ನ ಜೊತೆ ಅವ್ರ ಸಂಬಂಧ ಉಳ್ಕೊಳ್ತೈತಿ. ಮತ್ತು ಅವ್ರು ಒಳ್ಳೆಯವ್ರು ಇರಲಿಲ್ಲ ಅಂತಂದ್ರೆ ಆದಷ್ಟು ಲಘೂನ ಜಲ್ದಿನ ದೇವ್ರನ್ನ ಅವರನ್ನು ಅವರ ಯೋಗ್ಯತೆಯನ್ನು ನಂಗೆ ತೋರಿಸ್ಕೊಡ್ತಾನೆ ಯಾವುದೋ ಒಂದು ರೂಪದಲ್ಲಿ. ಅದು ನನಗೆ ಭಾಳ ಖುಷಿ. ಯಾಕಂದ್ರೆ ಕೆಲವ್ರು ಹೆಂಗಂತಂದ್ರೆ ಸ್ವಾರ್ಥ ಇಟ್ಕೊಂಡು ಫ್ರೆಂಡ್ಶಿಪ್ ಮಾಡಿರ್ತಾರೆ. ಅಂಥವರಿಂದ ನಾನು ಆಲ್ಮೋಸ್ಟ್ ಈಗ <coughs> ದೂರನ ಅದೇನಿ. ನಂಗೆ ಫ್ರೆಂಡ್ಸ್ ಸರ್ಕಲ್ ಅಂತ ಇರೋದನ್ನು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ. ಎಲ್ಲರೂ ಭಾಳ ಇಷ್ಟಪಡ್ತೀರಿ, ಖುಷಿ ಪಡ್ತೀರಿ. ಯಾರಾದರೂ ನಮ್ಮ ಮನೆಗೆ ಬಂದು ಹೋದ್ರಂದ್ರೆ ನಾವು ಬರೋಣ ಅಂತ ಕೇಳ್ತೀರಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಸೋಸಿಯಲ್ ಮೀಡ್ಯಾದಲ್ಲಿ ಇರೋರು ಯಾರು ಅವರ ಮನೆಗೆ ಸಬ್ಸ್ಕ್ರೈಬರ್ಸ್ನ ಕರೆಸ್ಕೊಳಂಗಿಲ್ಲ. ಯಾಕಂತಂದ್ರೆ ಸೇಫ್ಟಿ ಅಲ್ಲ ಅಂತ ಅನ್ಕೋತಾರೋ ಹೆಂಗೆ ಗೊತ್ತಿಲ್ಲ ನನಗೆ, ಅಥವಾ ಲೆವೆಲ್ ಮೇಂಟೈನ್ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ. ನಾವು ಗೊತ್ತಲ್ಲ ರೀ ಹಳ್ಳಿ ಮಂದಿ, ನಾವು ಲೆವೆಲ್ ಗಿವೆಲ್ ಎಲ್ಲ ಮೇಂಟೈನ್ ಮಾಡೋ ಮಕ್ಕಳಲ್ಲ ನಾವು. ಬರ್ತೀರಾ ನಮ್ಮ ಮನೆಗೆ ಬರ್ರಿ, ನಮ್ಮ ಮನ್ಯಾಗ ಏನೋ ಖಾರ ಇರಲಿ ನೀರೇ ಇರಲಿ, ನಾವು ಏನು ತಿಂತೀವಿ ಅದನ್ನು ನಾವು ನಮ್ಮ ಜೊತೆಗೆ ನೀವು ಸ್ವಲ್ಪ ತಿಂದ್ಕೊಂಡು ಹೋಗ್ತೀರಿ ಅಷ್ಟೇ, ಮತ್ತೇನು ಇಲ್ಲ. ನಾವು ಎಷ್ಟೋ ಸಿರಿ ಸಂಪತ್ತನ್ನು ಸಂಪಾದನೆ ಮಾಡಿದ್ರೂ ನಾವು ಸತ್ತಾಗ ಯಾವುದನ್ನು ತೊಗೊಂಡು ಹೋಗಂಗಿಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ ಕೆಲವೊಂದು ವ್ಯಕ್ತಿಗಳ ಪರಿಚಯ ಆದಾಗ ನಮಗೆ ನಮ್ಮ ಭಾವನೆಗಳು ನಮ್ಮ ಏನಂತಂದ್ರೆ ಕೆಲವೊಂದು ಬದಲಾವಣೆ ಆಕ್ಕಿರ್ತಾವೆ. ಅಂಥ ಬದಲಾವಣೆ ಒಳ್ಳೆಯ ವ್ಯಕ್ತಿಯಿಂದ ಸಾಧ್ಯ ಅದ. ನಾವು ಪರಿಚಯ ಮಾಡ್ಕೋಬೇಕಾದ್ರನ ಯೋಚನೆ ಮಾಡ್ಬೇಕು. ಅವರು ಹೆಂಗೆ ಅಂತಂದ್ರೆ ಕೆಲವರ ಮಾತಿನ ಮ್ಯಾಗ ಅವರ ಹಾವ ಭಾವದ ಮ್ಯಾಗ ನಮ್ಗೆ ಗೊತ್ತಾಗ್ಬಿಡ್ತೈತಿ ಅವರು ಹೆಂಗೆ ಅಂಥೇಳಿ. ನಾನೀಗ ಇಲ್ಲೇ ಅಡ್ಗೆ ಮಾಡಾಕತ್ತೇನೆ ನೋಡಿರಿ. ಇದು ನೆಕ್ಸ್ಟ್ ಡೇ ವಿಡಿಯೋ ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತಿರೋದು. ನಾವು ಮಿನಿ ಕಿಚನ್ದಾಗನ ಅಡ್ಗೆ ಮಾಡ್ತೇವೆ. ಮಿನಿ ಕಿಚನ್ ಕಟ್ಟ ಪೇಂಟಿಂಗ್ ಗತಿ ಮಾಡೋದೈತಿ. ಹೊಳ್ಳಿ ನನಗೆ ಮತ್ತೆ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ನಂಗೆ ತಲೆನೋವು ಒಂದು ಶುರು ಆಗ್ಬಿಟ್ಟೈತಿ. ಇದು ರಾತ್ರಿ ವಿಡಿಯೋ ಕ್ಲಿಪ್ಪಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೇನಿ. ಇದು ಮತ್ತೆ ನೆಕ್ಸ್ಟ್ ಡೇ ಇದ್ದ. ನಿಮ್ಗೆ ವಿಡಿಯೋ ಕ್ಲಾರಿಟಿ ಫೋನಲ್ಲಿ ಮಾಡಿದ್ರೆ ಚಲೋ ಬರುತ್ತೆ, ಕ್ಯಾಮ್ರಾದಲ್ಲಿ ಮಾಡಿದ್ರೆ ಚಲೋ ಬರ್ತೈತೆ ಅಂತ ಹೇಳ್ರಿ. ನನ್ನ ಕ್ಯಾಮ್ರಾ ಒಂದಿಟ ಸರ್ವಿಸ್ ಇತ್ತು, ಅದನ್ನು ಬೆಂಗ್ಳೂರಿಗೆ ಹೋದಾಗ ಬಿಟ್ಟು ಬಂದಿದ್ನಿ. ಅದು ಮಾಡಿ ಕಳ್ಸಿದ್ರು. ಮತ್ತು ಈಗಾಗಲೇ ಅದಕ್ಕೆ 5,000 ರೂಪಾಯಿ ಕಳ್ದೀನಿ. ಮತ್ತೀಗ ವಾಪಸ್ ನಾನು ಮತ್ತು ಬೆಂಗ್ಳೂರಿಗೇನ ಕಳ್ಸೇನಿ. ನಿನ್ನೆನ ಕೊರಿಯರ್ ಮಾಡಿ ನಾಳೆ ಮೋಸ್ಟ್ಲಿ ಹೋಗಿ ತಲುಪಿಸ್ತಾರೇನೋ ಗೊತ್ತಿಲ್ಲ. ಇದು ಕ್ಯಾಮ್ರದೊಳಗೆ ಮಾಡಿದ್ದು ನೋಡಿರಿ. ಕ್ಯಾಮ್ರದೊಳಗೆ ಅದು ಗೋಪ್ರೋ ಕ್ಯಾಮ್ರಾ ಬರ್ತೈತಲ್ಲ, ವಿಡಿಯೋ ಕ್ಲಾರಿಟಿ ಮಸ್ತ್ ಬರ್ತೈತಿ. ಇನ್ನೊಂದು ಏನಂತಂದ್ರೆ ಎಲ್ಲ ಕಡೆನೂ ಮಳೆ ಆಗತೈತಿ, ನಮ್ಮ ಕಡೆ ಅಂತೂ ಮಳೆನೇ ಆಗೋಲ್ತ. ಇಲ್ಲಿ ಕಬ್ಬಿನ ರೌದಿ ನೋಡಿರಿ, ಮೊದಲು ಒಂದಂದ್ರೆ ಒಂದು ರೌದಿ ಒಣಗಿರ್ಕಿಲ್ಲ, ಈಗ ಎಲ್ಲ ಒಣಗಾಕತ್ತು ಬಿಟ್ಟೈತಿ. ಹಾಗಾಗಿ ಎಷ್ಟು ಟೆನ್ಷನ್ ಆಗತ್ತದ, ಸಿಕ್ಕಾಪಟ್ಟೆ ಟೆನ್ಷನ್, ಏನು ಮಾಡೋಕೆ ಆಗಂಗಿಲ್ಲ. ಎಲ್ಲ ಕಡೆ ಆಗತೈತಿ, ನಮ್ಮೂರ ಕಡೆನ ಆಗಾಕತ್ತಿಲ್ಲ. ಅದು ಒಂದು ದುರದೃಷ್ಟ ಅಂತ ಹೇಳ್ಬೋದು ನಾವು, ಯಾಕಂತನ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ಮ ಊರನ್ನು ಬಿಟ್ಟು 10 ಕಿಲೋಮೀಟ್ರ್ ಅಲ್ಲ ಸರೌಂಡ್ ಎಲ್ಲ ಮಳೆ ಆಗತೈತಿ, ಇಲ್ಲಿ ಅಷ್ಟು ಆಗವಲ್ತು. ನಮ್ಮವ್ವ ದಿನಾ ಫೋನ್ ಮಾಡ್ತಾ ಮಳೆ ಆತ್ನ ಮಳೆ ಆತ್ನ ಅಂತೇಳಿ, ಎಲ್ಲ ಕಡೆ ಆಕೈತಿ, ನಿಮ್ಮ ಊರಿಗೆ ಅಷ್ಟೇ ಯಾಕೆ ಆಗವಲ್ತು ಅಂಥೇಳಿ ಅಂತಂದ್ರೆ. ಇನ್ನೊಂದು ಏನಂತಂದ್ರೆ ರೇಖಾ ಅವರ ಇನ್ನೂ ಸ್ವಲ್ಪ ಟೈಮ್ ಇಟ್ಕೊಂಡು ಕಳಿಸ್ಬೇಕಿತ್ತು. ನಾನು ಹೇಳಿದ್ನಲ್ಲ, ನಮ್ಮ ಮನೆಯವರು ಅವರು ಅರ್ಜೆಂಟಾಗಿ ಹೋಗೋದಿತ್ತು. ಹಾಗಾಗಿ ನಾವು ಅವರನ್ನು ಹೊತ್ತು ಹೊರಗೆ ಹಾಕ್ದಂಗೆ ಆತು. ಮನ್ಯಾಗ ನಾನು ಒಬ್ಬಾಕೆ ಇದ್ನಂದ್ರೆ ಅನ್ನ ಉಣ್ಬೇಕಂತ ಅನಿಸ್ತಿವತ್ತ. ಹಾಗಾಗಿ ಒಂದಿಟ್ಟು ಅನ್ನ ಇಲ್ಲಿ ಮನ್ಯಾಗ ತತ್ತಿ ಅಂತೂ ಇದ್ದೇ ಇರ್ತಾವೆ. ಏನು ಎಗ್ ಮಸಾಲ ಥರ ಮಾಡೇನಿ. ಅಂದ್ರೆ ಬಾಯ್ಲ್ ಮಾಡ್ಕೊಂಡು ಹೊಳ್ಳಿ ಅದನ್ನು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು, ಕೊತ್ತಂಬರಿ ಮತ್ತು ಏನು ಟೊಮೆಟೊ ಹೇಳಿದ್ನ, ಮೆಣಸಿನ್ಕಾಯಿ ಮತ್ತೊಂದಿಟ ಖಾರದ ಪೌಡರ್, ಇದನ್ನೆಲ್ಲ ಮಸಾಲೆ, ಗರಂ ಮಸಾಲ ಬರುತ್ತಲ್ಲ, ಗರಂ ಮಸಾಲ ಅದನ್ನಿಷ್ಟನ್ನು ಹಾಕಿ ಮಾಡ್ಕೊಂಡೇನಿ. ಇಲ್ಲೇ ಅನ್ನಕ್ಕೆ ಇನ್ನಷ್ಟು ನೀರು ಬೇಕಂತ ಅನಿಸ್ತೈತಿ ನಂಗೆ. ಉದ್ರಂಗೆ ಆದ್ರೆ ಅನ್ನ ಇಷ್ಟ ಆಗಂಗಿಲ್ಲ. ಹಾಗಾಗಿ ಅಡುಗೆ ರೆಡಿ ಆಯ್ತು ನೋಡ್ರಿ. ರಾತ್ರಿ ಊಟದ ತಯಾರಿ ಇದೆ ನಂದು ಬಾಕಿದ. ರೊಟ್ಟಿ ಅಂತೂ ಇದ್ದೇ ಇರ್ತಾವೆ. ಕೇಳಿಸ್ವಲ್ತ?
ಏನಂಗೆ?
ಗ್ಯಾಸ್ ಖಾಲಿ ಆತ, ಒಂದ ದೋಸೆ ಐತಿ. ಬಾ ಲಗುನ.
ಅದೊಂದು.
ಎಷ್ಟು ತಿಂಗಳಾಗಿತ್ತು ಅಂತ ತುಂಬಿಸಿ? ಒಂದು 8 ತಿಂಗಳಾತ್ನ?
ಎಷ್ಟದ ಯಾಕೆ ಬರ್ಲಕ್ಕ, ಒಟ್ಟು ಖಾಲಿ ಆತಲ್ಲ ಈಗ.
ಅಂದ್ರೆ ಎಷ್ಟು ತಿಂಗಳಾತಂತ ಖಾಲಿ ಆತು ಬಿಡು. ನಮ್ದು ಗ್ಯಾಸ್ ಈಗ ಖಾಲಿ ಆತು ನೋಡ್ರಿ. ನಂಗೆ ಜೋಡ್ಸಾಕನ ಬರಂಗಿಲ್ಲ ಇದನ್ನು.
ನಿನಗೆ?
ನಮ್ಮ ಎಲ್ಲಪ್ಪ ಜೋಡಿಸ್ತಾನೆ. ಯಾಕೆ ಕಲ್ಕೋಬೇಕು ನೀ ಇರಾಕ್ಲಿ. ಯಾರ ಮ್ಯಾಗೂ ಡಿಪೆಂಡ್ ಆಗಬಾರ್ದಂತ ಖರೆ, ಆದ್ರೆ ನಾವು ಎಲ್ಲದಕ್ಕೂ ನನ್ನ ಗಂಡನ ಮ್ಯಾಗ ಡಿಪೆಂಡ್ ಆಗಿಬಿಟ್ಟೇನಿ.
ಇಷ್ಟದ ಇದನ್ನು ಬಂದ್ ಮಾಡೋದು, ಇನ್ನೊಂದು ಐತಿ ತಳಗದ, ಇದನ್ನು ಬಂದ್ ಮಾಡೋದು, ಇಷ್ಟು ಆಟ ಮಾಡೋದು.
ಹ್ಞೂ.
ಇದು ಐತಿಲ್ಲ ತಳಗಿದ ಇದ್ದ ಇದ ಇದನ್ನ ಜಗ್ಗುದು, ತೆಗೆದು ಇಷ್ಟ.
ಹ್ಞೂ ಹ್ಞೂ.
ಹೊಳ್ಳಿ ಹಾಕೋಗಿಂದ ಹಿಂಗೆ ಜಗ್ಗಿ ಹಿಡಿದು ಹಿಂಗೆ ಒತ್ತುದು, ಮುಗಿತು ಕುಂತಿ.
ಕುಂತತೀಗ.
ಹಾಂ, ದ ಇಷ್ಟ ದ.
ಅದನ್ನ ಮ್ಯಾಕ್ ಜಗ್ಗೋದನ?
ಹಾಂ, ದ.
ಹಾಂ ಹಾಂ.
ತೆಗಿ ಬಾಯ್.
ಸಿಂಪಲ್. ಸಣ್ಣ ಪುಟ್ಟ ಕಲ್ಕೋಬೇಕ್ರಿ, ಅದೇನು ದೊಡ್ಡ ಮಹಾ ಅಂತ ಹೇಳಿ ಅನ್ಬಾರ್ದು.
ಹಾಂ ಹಾಂ, ಜಗ್ ಮ್ಯಾಲ ತೆಗಿ.
ಹಾಂ, ವಾವ್, ಬಂತ ಬಂತ.
ಹಾಂ ಹಾಂ, ಹೊಳ್ಳಿ ಹಾಕು ಅದನ್ನ ಜಗ್ಗಿ.
ಜಗ್ಗಿ ಹಾಕ್ಬೇಕನ?
ಹಾಂ ಹಾಂ ಹಾಂ, ಅದು ಕುಂತಿಲ್ಲ ಕಟ್ಕಂತ ತಳಗ.
ಇಷ್ಟ. ಮುಗೀತು. ಹಾಂ, ಕಟ್ಟಕ್ಕಂತ ಕುಂತೈತಿ.
ಹ್ಞೂ ಹಾಂ.
ಏನು ಸರ್ಸ್ಬೇಕಾ?
ಹಂಗೆ ಜಗ್ಗಿ ಬಿಡ್ಬೇಕು, ಮ್ಯಾಲ ಒತ್ತಿರ್ಬೇಕು, ಅದನ್ನ ತಳಗಿಂದ ಜಗ್ಗಿ ಬಿಡ್ಬೇಕು.
ನೀ ಅಷ್ಟು ಯಾಕೆ ಖರ್ಚು ಮನಿ?
ಹಂಗಲ್ಲೇ. ಇದನ್ನ ಇಲ್ಲಿ ನೋಡಿ, ನಾ ತೋರ್ಸೋದು ನೋಡು ಮೊದಲು. ಮೊದಲು ನಾ ತೋರ್ಸೋದು.
ಬೇಡ.
ಇಲ್ಲೇ ಬಾರಾನೆ ಹಾಕಿರ್ಬೇಕು ಹಿಂಗ. ಈ ಯಾವ ಬಳಿದ ಇದನ್ನ ಹಿಂಗೆ ಜಗ್ಗಿ ಹಿಂಗೆ ಬಿಡ್ಬೇಕು. ಅಂದ್ರೆ ನೀ ಏನ್ ಮಾಡ್ತಿ ಹಂಗದ, ಇದನ್ನ ಅಷ್ಟೇ ಹಿಂಗೆ ಜಗ್ ಬಾರದ. ಇಲ್ಲೇ ಬಾರ ಹಾಕಿರ್ಬೇಕು. ಇಲ್ಲಿ ಐತಿಲ್ಲ ಈಗ ದ ಕುಂತ್ ನೋಡಿ, ಇಲ್ಲಿ ಇಷ್ಟು ಡಿಫ್ರೆನ್ಸ್ ಆಗಿರ್ಬೇಕು ಇದು. ಅಂದ್ರೆ ಕುಂತಿರ್ತೈತಿ. ದ ಇಷ್ಟ ಹಿಂಗೆ ತಳಸ್ ತೆರಿಬೇಕು. ಜಗ್ಗು ಇಷ್ಟು ತೆಗೆದ, ಇಷ್ಟು ತೆಗೆದ. ಈಗ ದ ಎರಡು ಬಳಿಲೆ ಇಷ್ಟು ಹಿಡ್ಕೊಂಡಿರ್ತಿ, ಇಷ್ಟು ಒತ್ತಿದಿಲ್ಲ ಹಿಂಗದ. ಈಗ ಕುಂತಿಲ್ಲ ಅದು. ಇಷ್ಟ ಬಿಟ್ಟು ಹಿಂಗೆ ಕಟ್ ಅನ್ಬೇಕದು ತೆಗೆದು.
ನೀನು ಮಾಡ್ಕೊಳ್ಳೋ ಸಿಟ್ಟಿಗೆ
ಇಷ್ಟು ಇಟ್ಟೆ ಅಂದ್ರ ಇಷ್ಟು ಅಲ್ಲ, ಈಗ ನೋಡ್ದ, ಇಷ್ಟು ಇಟ್ಟು ಬಿಟ್ರೆ ಕುಂತಿಲ್ಲ ಈಗ ಅದು.
ಯಾವುದು ತಲೆಯಾಗ ಹೋಗಂಗಿಲ್ಲ ಮತ್ತು. ಅದ ಹೌದು ವೆಂಕಟೇಶಣ್ಣ, ಇಲ್ಲೇ ಅದೇನೆ, ಅಷ್ಟ್ಯಾಕೆ ಕಿರ್ಚ್ತೀನಿ ನೀನು?
ಇಷ್ಟ ಅದ ಅಂದ್ರೆ ಕುಂಡ್ರಬೇಕು, ಹವಾ ಲೀಕೇಜ್ ಆತದ.
ನಾನು ಎದಕ್ಕೆ ಕಾರ್ ಹೊಡ್ಯಾಕ ಬೈಕ್ ಹೊಡ್ಯಾಕ ಕಲಿವಲ್ ಗೊತ್ತನ? ಮೇನ್ ರೀಸನ್ ಇದೆ ಮತ್ತು ನೆನಪಿಟ್ಕೋ.
ಅದು ಬೇದ್ ಹೇಳಿದ್ದು ಬುದ್ಧಿ ಅಂತ ನಾ ಕೇಳಿದ್ದು ಕೆಡಕ.
ಯಾರು ಗಂಡುಗಳು ರಗಡ್ ಮಂದಿ ಮತ್ತು ಎಷ್ಟು ಚಂದ ಹೇಳ್ತಾರಂದು, ಒಂದು ದಿನದಾಗ ಎಲ್ಲ ಕಲ್ಕೊಂಬಿಡ್ತಾರ.
ಫ್ರೆಂಡ್ಸ್, ನಾನಿಲ್ಲೇ ಸೀರೆ ಫೋಟೋನ ನಾನು ಏನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ನಲ್ಲ, ಕೆಲವರಲ್ಲಿ ರೇಟ್ ಕೇಳ್ತೀರಿ, ನನ್ನ ನಂಬರ್ನ ಡಿಸ್ಪ್ಲೇ ಮಾಡಿರ್ತೇನೆ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ನಿಮ್ಗೆ ರೇಟ್ ಹೇಳ್ತೀನಿ. ಮತ್ತು ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕೊರಿಯರ್ ಅವೈಲೇಬಲ್ ಐತಿ. 4 to 7 ಡೇಸಲ್ಲಿ ನಿಮ್ಗೆ ಬಂದ ತಲುಪ್ತಾವ. ಇದ್ರೊಳಗೆ ಇದೇ ಕಲರ್ ನೋಡಿ, ಬಳ್ಳಾರಿಯವರ ನನ್ನ ಸಬ್ಸ್ಕ್ರೈಬರ್, ಅವ್ರು ರೆಗ್ಯುಲರಾಗಿ ನನ್ನ ಹತ್ರ ಸೀರೆ ತೊಗೋತಾರೆ. ಕ್ವಾಲ್ಟಿ ಚಲೋ ಅದಾವ, ಕ್ವಾಲ್ಟಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತಂತ ನಾನು ಅದನ್ನ ಕೇಳಿರ್ತೇನೆ, ರಿವ್ಯೂ ಹೇಳ್ರಿ ಅಂಥೇಳಿ. ಕ್ವಾಲ್ಟಿ ಚಲೋ ಐತಿ ಸಿಸ್ ಅಂತಂದ್ರೆ ಕರೆನ ಖುಷಿ ಆಯ್ತು ನನಗೆ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ, ಈಗ ಏನಾದರೂ ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋರಿದ್ರೆ, ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ರೆ, ಅಥವಾ ಗಂಡ ಹೆಂಡತಿ ಸೇಮ್ ಇರ್ಬೇಕು ಡ್ರೆಸ್ ಅಂತ ಅನ್ಕೊಳ್ಳೋರು ಇದ್ರಂದ್ರೆ ನೀವು ಆರಾಮ್ಸೆ ಇವ್ನ ತೊಗೋಬೋದು. ನಾನು ಹೇಳಿದ್ನೆಲ್ಲ, ಕ್ವಾಲ್ಟಿ ಚಲೋ ಅದಾವ ಮತ್ತು ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದಾಗೆ ನಿಮ್ಗೆ ನನ್ನ ಫೋಟೋನ ಶೇರ್ ಮಾಡಿದ ಖುಷಿ ನೀವು ಆ ಆರ್ಡರ್ ಕನ್ಫರ್ಮ್ ಮಾಡ್ಬೇಕಾಕೈತಿ. ಮತ್ತು ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋಂಗಿಲ್ಲ. ಮತ್ತು ಎಕ್ಸ್ಚೇಂಜ್ ಇಲ್ಲ, ರಿಟರ್ನ್ ಆಪ್ಷನ್ ಇಲ್ಲ, ಕಲರ್ ಎಕ್ಸ್ಚೇಂಜ್ ಐತಿ ಇಲ್ಲ. ನಿಮ್ಗೆ ಯಾವ್ದು ಬೇಕು ನೋಡಿರಿ, ಅದನ್ನು ನೀವು ಸೆಲೆಕ್ಟ್ ಮಾಡಿ ನನಗೆ ಇದರಲ್ಲಿ ಇರೋವಂಥದ್ದು ಬೇಕಾದ್ರೆ ಸ್ಕ್ರೀನ್ಶಾಟ್ ಕಳಿಸ್ರಿ. ಕಲರ್ಸ್ ನಾನು ತೋರ್ಸಿಲ್ಲ, ಅವಷ್ಟು ಅದಾವ. ಈಗ ಇಲ್ಲೇ ತೋರ್ಸಾಕತ್ತಿ ಇರೋದ ಇಳಕಲ್ ಹ್ಯಾಂಡ್ಲೂಮ್ ಸೀರೆ. ಇವಂತೂ ಮಸ್ತ್ ಅಂದ್ರೆ ಮಸ್ತ್ ಅದಾವ, ಯಾಕಂದ್ರೆ ಭಾಳಷ್ಟು ಆರ್ಡರ್ ಬಂದಾವ ಸೀರೆ. ನಾಳೆ ಐತಿ ಕೊರಿಯರ್ ಐತಿ ಮಾಡಿ ಕಳಿಸ್ತೈತಿ. ಕೆಲವರು ಅಡ್ವಾನ್ಸಾಗಿನ್ನ ರೊಕ್ಕ ಹಾಕಿದ್ರು. ಇದೇ ಸೀರೆ ನೋಡಿರಿ, ರೊಕ್ಕ ಹಾಕಿದ್ರೆ ಅದು ಸ್ಟಾಕ್ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಮತ್ತೆ ಬರೋವರೆಗೂ ಒಂದು 4-5 ದಿನ ವೇಟ್ ಮಾಡ್ಬೇಕಾತ. ವೇಟ್ ಮಾಡ್ದಿಂದ ಇಕ್ಕಟ ನಾಳೆ ಅವ್ರಿಗೆ ಸೀರೆನ ಕಳ್ಸಾಕತ್ತೈತಿ. ನಿಮ್ಗೆ ಇದರಲ್ಲಿ ಬೇಕಂತಂದ್ರೆ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಕಮೆಂಟಲ್ಲಿ ನೀವು ಏನು ಮಾಡ್ತೀರ ಅಂತಂದ್ರೆ ಮೆಸೇಜ್ ಹಾಕ್ತೀರಿ, ರೇಟ್ ಕೇಳ್ತೀರಿ. ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಒಂದು ಬಿಸ್ನೆಸ್ ಅಂತ ಮಾಡ್ತಿರ್ತೀವಿ ಅಂತಂದಿಂದ ಕೆಲವೊಂದು ನಾವು ಎಲ್ಲೇ ವಾಟ್ಸಪ್ಪಲ್ಲೆಲ್ಲ ಆನ್ಸರ್ ಕೊಡ್ಬೇಕಾಕೈತಿ. ಹಾಗಾಗಿ ನಂಬರ್ನ ಡಿಸ್ಪ್ಲೇ ಮಾಡಾಕತ್ತಿರ್ತೇನಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಕಾಲ್ ಮಾಡಿದ್ರೆ ಬರಂಗಿಲ್ಲ. ಕ್ವಾಲ್ಟಿ ಒಳಗಂತೂ ಎರಡನೇ ಮಾತನೇ ಇಲ್ಲ. ಕ್ವಾಲ್ಟಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅದಾವ. ಯಾಕಂತಂದ್ರೆ ಸಾಕಷ್ಟು ಸೀರೆಗಳನ್ನು ನಾನು ಸೇಲ್ ಮಾಡೇನಿ. ಈಗ ಆಲ್ರೆಡಿ ನಾನು 1 ಇಯರ್ ಅಬೋನ ಆತಂತ ಅನಿಸ್ತೈತಿ ನಾನು ಸೀರೆನ ಸೇಲ್ ಮಾಡಕತ್ತ. ಈ ಥರ ಬರ್ತಾವೆ ನೋಡಿರಿ, ರನ್ನಿಂಗ್ ಬ್ಲೌಸ್ ಬರ್ತಾವೆ ಇದ್ರೊಳಗೆ. ನೀವು ಬರೋರಿರ್ತದಲ್ಲ, ಮ್ಯಾಚಿಂಗ್ ಬ್ಲೌಸನ್ನು ಹಾಕೋಬೋದು. ಈ ಒಂದು ಏನಂತ ಪ್ಯೂರ್ ಹ್ಯಾಂಡ್ಲೂಮ್ ಕಾಟನ್ ಸೀರೆ ಇವ, ಪವರ್ ಲೂಮ್ ಅಲ್ಲ. ಪವರ್ ಲೂಮಿಗೆ ಮತ್ತು ಹ್ಯಾಂಡ್ಲೂಮ್
ಕಾಟನ್ ಸೀರೆಗೆ ರೇಟ ವ್ಯತ್ಯಾಸ ಇರ್ತೈತಿ. ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತಾವೆ. ನಾವು ಉಟ್ಕೊಂಡ್ರೆ ಉಟ್ಕೊಂಡೇವೇನಿಲ್ಲ ಅಂತ ಅನಿಸ್ತೈತಿ, ಅಷ್ಟೊಂದು ಮಸ್ತ್ ಇರ್ತಾವೆ ಸೀರೆ. ಯಾಕಂದ್ರೆ ನೀವು ಒಂದು ಸಲ ತೊಗೊಂಡು ವೇರ್ ಮಾಡಿದ್ರೆ ಖಂಡಿತ ನಿಮ್ಗೆ ಗೊತ್ತಾಕೈತಿ. ಮತ್ತು ನಾನು ಹೇಳಿದ್ನಲ್ಲ, ಈ ಸೀರೆ ಭಾಳ ಅಂದ್ರೆ ಭಾಳ ಸೇಲ್ ಆಗ್ಯಾವ ನನ್ನಂತೇಳಿ. ಸಿಕ್ಕಾಪಟ್ಟೆ ಸೀರೆ ಸೇಲ್ ಆಗ್ಯಾವ. ಒಬ್ಬರು ಒಬ್ಬರು ಕಸ್ಟಮರ್ ಕಡೆಯಿಂದ ಒಂದೇ ಒಂದು ಏನಂತಂದ್ರೆ ಸೀರೆ ಚಲೋ ಇಲ್ಲ ಅಂಥೇಳಿ ಅವ್ರ ಕಡೆಯಿಂದ ಒಪಿನಿಯನ್ ಬಂದಿಲ್ಲ. ಸೀರೆ ಮಸ್ತ್ ಅದಾವ ಅಂತನ ಹೇಳ್ಯಾರ ಎಲ್ಲರೂ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಕ್ವಾಲ್ಟಿ ಇಲ್ಲಿವರೆಗೂ ಯಾವ ಸೀರೆಯಲ್ಲೂ ಕ್ವಾಲ್ಟಿ ಚಲೋ ಇಲ್ಲ ಅಂತನ ಬಂದಿಲ್ಲ. ಹಾಗಾಗಿ ನಿಮ್ಗೆ ಬೇಕಂತಂದ್ರೆ ಪಟ ಪಟ್ ಅಂಥೇಳಿ ಈಗನ್ನ ಆರ್ಡರ್ ಪ್ಲೇಸ್ ಮಾಡ್ಕೋರಿ. ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಅಡ್ರೆಸ್ ಸರಿಯಾದ ಅಡ್ರೆಸ್ ಕೊಡ್ಬೇಕಾ, ಪಿನ್ ಕೋಡ, ಫೋನ್ ನಂಬರ ಎಲ್ಲನೂ ಕೊಟ್ರಂದ್ರೆ ಹೋಮ್ ಡಿಲೆವರಿನೇ ಇರ್ತೈತೆ ನಿಮ್ಗೆ. 4 ಟು 7 ಡೇಸಲ್ಲಿ ನಿಮ್ಗೆ ಸೀರೆ ಬಂದು ತಲುಪ್ತಾವೆ. ಒಂದು ವೇಳೆ ಹಾಲಿಡೇ ಇದ್ರೆ ಒಂದು 2 ದಿನ ಅಷ್ಟೇ ಲೇಟ್ ಆಕ್ಕವು.